ಸಭೆಗಳು ಚೆನ್ನಾಗಿದ್ದೀರಪ್ಪ? ಯೋಶುವ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಆರನೇ ವಚನ. ನನ್ನ ಜೊತೆಯಲ್ಲಿ ಬಂದಿದ್ದ ಸಹೋದರರನ್ನು ನನ್ನ ಜೊತೆ ಬಂದಿದ್ದ ನನ್ನ ಸಹೋದರರು ಯೋಶುವ, ಕಾಲೇಬು ಹನ್ನೆರಡು ಮಂದಿ ಇವರು ದೇಶಕ್ಕೆ ಹೋಗಿದ್ದಾರೆ. ದೇಶಕ್ಕೆ ಹೋಗಿ ಅಲ್ಲಿ ಏನೇನಿದೆ ಅಂತ ನೋಡೋಕ್ಕೆ ಹೋಗಿದ್ದಾರೆ. ಹೋಗಿ ಅಲ್ಲಿ ವಾಗ್ದಾನ ಮಾಡಿದ್ದಾನೆ. ವಾಗ್ದಾನ ಮಾಡಿದ ದೇಶಕ್ಕೆ ಹೋಗಬೇಕು. ಹಾಲು ಜೇನು ಸುರಿಯುವ ವಾಗ್ದಾನ ದೇಶದಲ್ಲಿ ನಾವು ಹೆಂಗೆ ಬಾಳಬೇಕು, ಅಲ್ಲಿ ಜನಗಳು ಹೆಂಗಿದ್ದಾರೆ, ಅಲ್ಲಿ ಹಿಂಡುಗಳು ಹೆಂಗದವೆ, ಒಂಟಿಗಳು ಹೆಂಗದವೆ, ಕುದುರೆಗಳು ಹೆಂಗದವೆ, ನಮಗೆ ಹಣ್ಣುಗಳು, ತೋಟಗಳು, ಹೊಲಗಳು, ಬೆಳೆಗಳು ಹೆಂಗಿದ್ದೇವೆ ಅಂತ ನೋಡೋಣ ಅಂತ ಹನ್ನೆರಡು ಮಂದಿ ಹೋಗಿದ್ದಾರೆ. ಅಂದರೆ ಗೋತ್ರಕ್ಕೆ ಒಬ್ಬರು, ಹನ್ನೆರಡು ಗೋತ್ರದವರು ಹನ್ನೆರಡು ಮಂದಿ ಹೋಗಿದ್ದಾರೆ. ಹೋಗಿ ಸುತ್ತಾಡಿಕೊಂಡು ಬಂದಿದ್ದಾರೆ. ಸಮಾಧಾನ ವಿಷಯವಾದ ಸುವಾರ್ತೆ ತಿಳಿಸುವುದರಲ್ಲಿ ಅವರು ಹತ್ತು ಜನ ಫೇಲ್ ಆಗಿದ್ದಾರೆ. ಹತ್ತು ಜನ ಫೇಲಾಗಿ ಇಬ್ಬರು, ಕಾಲೇಬು, ಯೆಹೋಶುವ ಇಬ್ಬರು ನುಡಿತಾ ಇದ್ದಾರೆ ಒಳ್ಳೆ ಮಾತು. ಏನು? ತಂದೆ ನಮಗೆ ವಾಗ್ದಾನ ಮಾಡಿದ ದೇಶ ಬಹು ಅದ್ಭುತವಾಗಿದೆ, ಅದನ್ನು ಜಯಿಸುವುದಕ್ಕೆ ನಮಗೆ ಶಕ್ತಿ ಸಾಕು. ಎಷ್ಟು ಪ್ರೀತಿಯಿಂದ ಕಾಲೇಬು ಯೆಹೋಶುವ ಹೇಳ್ತಾ ಇದ್ದಾರೆ. ಆದರೆ ಹತ್ತು ಜನ, ಏ ಅವರು ಅಲ್ಲಿಗೆ ಹೋದರೆ ನಮ್ಮನ್ನು ಕೊಂದು ಬಿಡ್ತಾರೆ ಸ್ವಾಮಿ, ಅವ್ರು ನಮ್ಮನ್ನು ಬದುಕಿಸ್ತಾರಂತ ತಿಳ್ಕೊಂಡಿಯಾ, ಓ ಮಿಡತೆಗಳಂತ ನಮ್ಮ ಮೇಲೆ ಬಿದ್ದು ಬಿಡ್ತಾರೆ, ಅವರು ಎಷ್ಟು ಎತ್ತರವಾಗಿದ್ದಾರತ್ತ, ಒಂಬತ್ತು ಅಡುಗು ಎತ್ತರ ಆದರೆ ನಮ್ಮನ್ನು ಬೀಸಾಕ್ಬಿಡ್ತಾರೆ. ನಮ್ಮ ನಾವೇ ಹಂಗಿದ್ದೀವಿ, ಐದು ಐದು ಆರು ಇಲ್ಲಿದ್ರೆ ನಾಲ್ಕು ಇಷ್ಟೇ ಇರ್ತೀವಲ್ಲ ಎತ್ತರ ಅಂತ ಎಲ್ಲರಿಗೆ ಹೇಳಿದಾರಪ್ಪ. ಇವರು ಒಂದೇ ಗಲಾಟೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಸಾಯಿಸೋದಕ್ಕೆ ಕರ್ಕೊಂಬಂದೀಯ ಮೋಶೆ, ನಮ್ಮನ್ನು ಅವ್ರಿಗೆ ಕರ್ಕೊಂಡೋಗಿ ಸಾಯ್ಸಾಕ್ಬಿಡಿಯಾ ಮೋಶೆ, ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀಯ, ಹಾಲು ಜೇನು ಸುರಿಯುವ ವಾಗ್ದಾನ ದೇಶಕ್ಕೆ ಕರ್ಕೊಂಡು ಹೋಗ್ತೀಯಾ, ಅವ್ರು ನಮ್ಮನ್ನು ಕೊಲ್ಲಿಸ್ಬಿಡ್ ಕೊಲ್ಬಿಡ್ತಾರೆ, ಸಾಯಿಸ್ಬಿಟ್ಟು ಸಾಯಿ ಸತ್ತೋಗ್ಬಿಡ್ತೀವಿ ಅಂತ. ಇಂದಿನ ದಿವಸ ಸೈತಾನನು ವಿಶ್ವಾಸವೆಲ್ಲ ತೆಗೆದುಬಿಟ್ಟು ನಮ್ಮ ಹತ್ರ ಹತ್ತು ಜನ ಹೇಗಿದ್ದಾರೆ, ಕ್ರೈಸ್ತವರೆಲ್ಲ ಹಾಗೇ ಇದಾರಪ್ಪ. ಕ್ರೈಸ್ತರು ಹೇಗೆ ಅವರ ವಿಶ್ವಾಸವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂದರೆ ನಂಬುತ್ತಾ ಇಲ್ಲ. ಕೆಂಪು ಸಮುದ್ರವನ್ನು ಬೇರೆ ಮಾಡಿದಾನೆ, ಆದಿಯಲ್ಲಿ ನೀರು ಕೂಡ ಇಲ್ಲ, ಆ ಆದಿಯಂಗೆ ನಡ್ಕಂದ ಬರ್ತಾ ಇದ್ದಾರೆ, ಆ ಕಡೆ ಈ ಕಡೆ ಸಮುದ್ರವಿದೆ. ಅಂಥ ಅದ್ಭುತ ನಂಬುದಿಲ್ಲ. ನಿನಗೆ ರೋಗದಿಂದ ನೀನು ಗುಣ ಆದರೆ, ಸ್ವಸ್ಥತೆ ಆದರೆ ನೀನು ನಂಬೋದಿಲ್ಲ. ಹೆದರಿಕೆ, ಬಾಯಿ ಇದೆ ನೋಡು, ಹಗಲೆಲ್ಲ ಯಾರನ್ನೊಂದು ಏನೊಂದು ಅಂತಾನೇ ಇರಬೇಕು. ಅದು ಒಳ್ಳೆಯದಲ್ಲ, ಆತ್ಮೀಯ ಅಲ್ಲ. ನೀವು ಕವಚವನ್ನು ಧರಿಸ್ಕೋಬೇಕು. ಏನು ಕವಚ? ನೀತಿವೆಂಬ ವಸ್ತ್ರವನ್ನು ನೀವು ಧರಿಸ್ಕೋಬೇಕು. ನೀತಿಯಿಂದ ಬಾಳಬೇಕು, ವಾಕ್ಯದಿಂದ ಬಾಳಬೇಕು. ವಾಕ್ಯದ ನೆರಳಿನಲ್ಲಿ ನೀವು ಜೀವಿಸಿದರೆ, ನೀತಿವೆಂಬ ವಜ್ರ ಕವಚವನ್ನು ಧರಿಸ್ಕೊಂಡ್ರೆ, ಈಗ ಯುದ್ಧ ಜ ಮಾಡ್ತಾ ಇದ್ದಾರೆ, ಪರಲೋಕದಲ್ಲಿ ಯುದ್ಧ ನಡೀತಾ ಇದ್ದಾವೆ, ಭೂಮಿ ಮೇಲೆ ಕೂಡ ನಡೀತಾ ಇದ್ದಾವೆ ಯುದ್ಧಗಳು. ಅದು ಎಂಥ ಯುದ್ಧ ಅಂದರೆ, ನಾವು ನಮ್ಮ ಶರೀರದಲ್ಲಿ ಮಾಡೋ ಯುದ್ಧ ಅಲ್ಲ. ನೀನು ಇಲ್ಲಿ ಆರಾಧನೆ ಮಾಡಿದರೆ, ದೇವರನ್ನ ಸ್ತುತಿಸಿದರೆ, ಪರಲೋಕದಲ್ಲಿ ದೇವರು ಅಲ್ಲಿ ದುರಾತ್ಮಗಳ ಯುದ್ಧ ಮಾಡ್ತಾನೆ. ಯಾರು? ಮಿಖಾಯೇಲು. ಯಾರು? ಕಠಿಣ ಯುದ್ಧಗಳು ಮಾಡ್ತಾನೆ. ಸತ್ಯವೆಂಬ ನಡುಕೊಟ್ಟು ಕಟ್ಟಿಕೊಳ್ಬೇಕು ನೀವು. ಸತ್ಯವೆಂಬ ನ ಸತ್ಯದ ಮೇಲೆ ನೀವು ಜೀವಿಸಬೇಕು, ವಾಕ್ಯಾನುಸಾರವಾಗಿ ಜೀವಿಸಬೇಕು. ಹಾಗಾದರೆ ನೀವು ಒಂದು ನುಡಿ ನುಡಿದರೆ ಅಲ್ಲಿ ಪರಲೋಕದಲ್ಲಿ ಸ್ಯಾಂಕ್ಷನ್ ಆಗುತ್ತೆ. ಅಲ್ಲಿ ಪರಲೋಕದಲ್ಲಿ ನಿಮಗೆ ಬಿಡುಗಡೆ ಆಗುತ್ತೆ ಮಾತು. ಆಗ ನಿಮ್ಮ ಮಾತಿಗೆ ಬೆಲೆ ಇರುತ್ತೆ. ನಿಮ್ಮ ಸುತ್ತಲೂ ಕಾವಲಿರ್ತಾರೆ ದೂತಗಳು. ಸಾತಾನನು ನಾಯಕನು, ದುರಾತ್ಮಗಳಿಗೆ ನಾಯಕನು. ನಂಬಿಕೆಯನ್ನು ನಿಮ್ಮ ಹೃದಯದಲ್ಲಿ ಅಳಿಸಿಬಿಡ್ತಾನೆ, ತುಂಬ ಅಳಿಸಿಬಿಡ್ತಾನೆ. ಈ ಹತ್ತು ಜನದ್ದು ಮಾತು ನಂಬುತ್ತಾ ಇದ್ದಾರೆ, ಇಬ್ಬರು ಮಾತು ನಂಬುತ್ತಾ ಇಲ್ಲ. ಏ ನೀವು ಜಾಣ್ರದಿರೋ, ನೀವು ನೀವು ಏನಾರ ಹೇಳ್ತಿರೋ, ಅಪ್ಪ ನೀನು ಕಾಲೇಬು, ನೀನು ಭಾಳ ಒಳ್ಳೆ ಹುಷಾರಿದೀಯಪ್ಪ, ಏನೇನು ಹೇಳ್ತೀನಿ ನಾನು ನಾನು ಹ್ಯಾಂಗೆ ನಂಬಕು? ನಂಬುತ್ತಾ ಇಲ್ಲ.
ನಂಬಿಕೆಯನ್ನು ನಿಮ್ಮ ಹೃದಯದಲ್ಲಿ ಅಳಿಸಿಬಿಟ್ಟು ನಿಮ್ಮನ್ನು ಅಳುವು ಮುಖದಂಗೆ ಮಾಡಿಬಿಡ್ತಾರೆ. ನೋಡ್ರಿ, ಶಾಶ್ವತ ಸ್ವಾಸ್ಥ್ಯವು ನಿಮಗೆ ಕೊಡಬೇಕು ಅಂತ ದೇವರು ಪ್ರೀತಿಯಿಂದ ಕಾದುಕೊಂಡಿದ್ದಾಗ ಅವರು ಎದುರ್ತಾ ಇದ್ದಾರೆ. ಹಾಲು ಜೇನು ಸುರಿಯುವ ಆ ವಾಗ್ದಾನ ತುಂಬಿದ ದೇಶದಲ್ಲಿ ಹೋಗಿ ನಿವಾಸಿಸುವುದಕ್ಕೆ ಎಷ್ಟು ಎದುರ್ತಾ ಇದ್ದಾರೆ ನೋಡ್ರಿ. ಎಷ್ಟು ಹೆದರಿಕೆ, ಎಷ್ಟು ಹೆದರಿಕೆ ಅವರು ಆಗಿರಬಾರ್ದು. ಮೋಶೆ ಆ ದಿವಸ, ನೀನು ಪೂರ್ಣ ಮನಸ್ಸಿನಿಂದ ನನ್ನ ದೇವರಾದ ಯೆಹೋವನು ಹೊಂದಿಕೊಂಡು ನೀನು ಸಂಚರಿಸಿದ ಪ್ರದೇಶವನ್ನು ನಿನ್ನ ಸಂತಾನದವರಿಗೆ ನಿನ್ನ ಸಂತಾನದವರಿಗೆ ಕೊಡ್ತೀನಿ, ಹೆಬ್ರೋನು ನಿನಗೆ ಕೊಡ್ತೀನಿ. ನೀನು ನಂಬಿಕೆ ಇಟ್ಟಿದೀಯ, ಹೆಬ್ರೋನು ಗುಟ್ಟ ಬೆಟ್ಟ ಎಲ್ಲ ಇರುತ್ತೆ, ಅದು ನಿನಗೆ ಕೊಡ್ತೀನಿ, ನೀನು ವಾಸ ಮಾಡು. ಏಕೆಂದರೆ ಸಾಪಾಗಿರೋದು, ಒಳ್ಳೆ ನಲವತ್ತು ಚೀಲ ಬೆಲೆ ಕೊಡೋದು ಯಾರಾದರೂ ಮಾಡ್ತಾರೆ. ಆದರೆ ಗುಟ್ಟಗಳು ಬೆಟ್ಟಗಳು ತುಂಬಿದ ಹೆಬ್ರೋನು ಕಾಲೇಬ್ ತಗೊಂಡಿದ್ದಾರೆ. ಯಾಕೆಂದರೆ ವಿಶ್ವಾಸ, ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ, ದೇವರು ಒಳ್ಳೆಯವನು, ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಕಠಿಣ ವಿಶ್ವಾಸದಿಂದ ಇದ್ದಾನೆ. ನಂಬಿಕೆ ಬಹು ಬಲವಾಗಿದೆ ಕಾಲೇಬನಿಗೆ, ಯೆಹೋಶುವನಿಗೆ. ಅವರಿಬ್ಬರು ಸತ್ಯವನ್ನು ನುಡಿತಾ ಇದ್ದಾರೆ, ಇವರು ಎದುರ್ತಾ ಇದ್ದಾರೆ. ಇವರ ಹತ್ರ ವಿಶ್ವಾಸ, ನಂಬಿಕೆ ಇಲ್ಲನೇ ಇಲ್ಲ. ವಾಯುಮಂಡಲದ ಅಧಿಪತಿ ಏನು ಮಾಡ್ತಾನೆ ಅಂದರೆ, ಕುಲ ಮತ ತತ್ವವನ್ನು ತಂದು ಅವರ ಹೃದಯದಲ್ಲಿ ವಿಶ್ವಾಸವನ್ನು, ನಂಬಿಕೆಯನ್ನು ಅಳಿಸಿಬಿಡ್ತಾನೆ. ನೀವು ಎಲ್ಲರೂ ಸೇರಿ ನಮ್ಮನ್ನು ಏನು ಮಾಡ್ಬೇಕಂತ ಇದ್ದೀರಿ ಅಂತ ಹತ್ತು ಮಂದಿ ಒಂದೇ ಅಳ್ತಾ ಅಳ್ತಾ ಅಳ್ತಾ, ದುಷ್ಟನು ಸಾತಾನು ತಂತ್ರೋಪದೇಶಗಳನ್ನು ನೀವು ಎದುರಿಸಲಿದ್ದರೆ, ಬಂಧಕಗಳು ಕಟ್ಟುಗಳು ನೀವು ಬಿಚ್ಕೊಳ್ತಾ ಇದ್ದರೆ, ನಿಮ್ಮನ್ನು ಸಂಪೂರ್ಣವಾಗಿ ವಿಶ್ವಾಸವನ್ನು ಅಳಿಸಿಬಿಟ್ಟು ನಿಮ್ಮನ್ನು ಮೋಸ ಮಾಡಿ ನಿಮ್ಮ ಪ್ರಯಾಣವನ್ನು ನಿಲ್ಲಿಸಿಬಿಡ್ತಾನೆ. ವಿಶ್ವಾಸದ ಪ್ರಯಾಣ ನಮ್ಮದು. ವಿಶ್ವಾಸದಿಂದ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ನೀವು ಸಂಚರಿಸುವ ಪ್ರದೇಶವು ನಿಮ್ಮ ಸಂತಾನದವರಿಗೆ ಕೊಡ್ತಾನೆ. ನೀವು ಯಾ ಯಾ ದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ದೀರೋ ನಿಮ್ಮ ಮಕ್ಕಳಿಗೆ ಬೇಕು, ಸಮೃದ್ಧಿ ಬೇಕು, ಸಂತೋಷ ಬೇಕು, ಆನಂದ ಬೇಕು. ಆದರೆ ವಿಶ್ವಾಸವಿರಬೇಕು, ಅದನ್ನು ಸ್ವಾಧೀನ ಮಾಡ್ಕೋಬೇಕು.
ಕರ್ತನನ್ನು ಆತನ ಅತ್ಯಧಿಕ ಶಕ್ತಿಯನ್ನು ಆಶ್ರಯಿಸಿರಿ. ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿದರೆ, ನೀವು ದೇವರ ಶಕ್ತಿಯನ್ನು ಆಶ್ರಯಿಸಿದಾಗ ಕಾಲೇಬಾಗಿರ್ತೀರ. ತುಂಬ ನಿಂಡಿ ಮನಸ್ಸಿನಿಂದ, ಪೂರ್ಣ ಮನಸ್ಸಿನಿಂದ. ಯಾರು? ಕಾಲೇಬಿದ್ದಾನೆ, ಯೆಹೋಶುವ ಇದ್ದಾನೆ. ಆದರೆ ಹತ್ತು ಮಂದಿ ಎಂಥ ಪ್ರಶ್ನೆಗಳು ಮಾಡ್ತಾ ಇದ್ದಾರೆ ಅಂದರೆ, ಮೋಶೆನು ದೇವರನ್ನು ಕೂಡ ಒಯ್ಕಂತ ಇದ್ದಾರೆ, ಅಳ್ತಾ ಇದ್ದಾರೆ. ಅಯ್ಯೋ, ನಮ್ಮನ್ನು ಏನು ಮಾಡ್ಬೇಕಂತ ಇದೆಯಾ, ಅವ್ರು ನಮ್ಮನ್ನು ಅಲ್ಲಿಗೆ ಹೋದರೆ ನಮ್ಮನ್ನು ಕಲ್ಲು ಹಾಕ್ಬಿಡ್ತಾರೆ, ಸಮ್ ಸಾಯಿಸ್ಬಿಡ್ತಾರೆ. ಅವರು ಎಷ್ಟು ಎತ್ತರವಾದರೆ ಎಷ್ಟು ಅವರು ನಮ್ಮನ್ನು ಕೊಂದು ಹಾಕ್ಬಿಡ್ತಾರೆ ಅಂತಂದು ಅಳ್ತಾ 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 ಇದ್ದಾರೆ. ಇಂಥ ಸಮಯದಲ್ಲಿ ಯುದ್ಧವು ಸೋತು ಹೋಗ್ಬಿಡ್ತೀರಾ. ನೀವು ಇಲ್ಲಿ ಯುದ್ಧವನ್ನು ಬಾಯಿಂದ, ನಿಮ್ಮ ತುಟಿಗಳಿಂದ ಸ್ತುತಿಸ್ತಾ ಇದ್ದರೆ, ದೇವರಿಗೆ ಸ್ತೋತ್ರ ಹೇಳಿದರೆ, ಅಲ್ಲಿ ಪರಲೋಕದಲ್ಲಿ ಯುದ್ಧವು ಜಯವು ನಮಗೆ ಸಿಗುತ್ತೆ. ನಮಗೆ ಸಂತೋಷ ಸಮಾಧಾನ ಕೊಡ್ತಾನೆ ದೇವರು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ಸಮಾಧಾನ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಅಪ್ಪ ಹತ್ತು ಮಂದಿ ಎಷ್ಟು ನೀತಿ ಇಲ್ಲದೆ, ನಂಬಿಕೆ ಇಲ್ಲದೆ ಜೀವಿಸಿದರಪ್ಪ. ಆದರೆ ಕಾಲೇಬನು, ಯೆಹೋಶುವನು ಅದ್ಭುತವಾದ ನಂಬಿಕೆ ಕೊಟ್ಟಿದೆಯಾ, ಶಾಶ್ವತವಾದ ಸ್ವಾಸ್ಥ್ಯವು ಅವರಿಗೆ ಕೊಟ್ಟಿದೆಯಾ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ. ಹಾಲು ಜೇನು ಸುರಿಯುವ ದೇಶಕ್ಕೆ, ವಾಗ್ದಾನ ಮಾಡಿದ ದೇಶಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತೀಯ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕಟ್ಟುಗಳಿಂದ ಬಿಡಿಸ್ತಾ ಇದೆಯಾ, ಬಂಧಕಗಳಿಂದ ಬಿಡಿಸ್ತಾ ಇದೆಯಾ. ದೇವರು ದಯಪಾಲಿಸಿದ ಸರ್ವಾದಿಗಳನ್ನು ಧರಿಸಿಕೊಂಡು ಯುದ್ಧ ಮಾಡೋಕ್ಕೆ ನಮ್ಮನ್ನು ಬಲಗೊಳಿಸ್ತಿದೀಯ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ರಕ್ಷಣೆ ಕೊಡಪ್ಪ. ಅನೇಕ ಜನರಿಗೆ ರಕ್ಷಣಕ್ಕೂ ತಮ್ ಕಮ್ಮಿಯಾಗಿದೆ, ರಕ್ಷಣೆ ಕೊಡಪ್ಪ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.